ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಡಿಸೆಂಬರ್ 13ನೇ ತಾರೀಕು ಹನುಮದ್ ವ್ರತ ಆಯ್ತಲ್ಲ, ಅವತ್ತು ರಾಯರ ಮಠಕ್ಕೆ ಬಂದಿದ್ವಿ ನಾನು, ನನ್ನ ಹಸ್ಬೆಂಡು. ತುಂಬ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ರಾಯರ ಮಠ ಅಂದರೆ ನನಗೆ ತುಂಬ ಇಷ್ಟ. ರಾಯರ ಮಠಕ್ಕೆ ಯಾವಾಗಲೂ ಹೋಗ್ತಾನೆ ಇರ್ತೀನಿ. ಹಾಗೆಯೇ ಇವತ್ತು ರಾಯರ ಮಠಕ್ಕೆ ಬಂದಿರೋದು ರಾಯರ ದರ್ಶನ ಮಾಡೋದಕ್ಕೆ. ಹಾಗೆಯೇ ಬಹಳ ದಿನಗಳಿಂದ ಒಬ್ಬರನ್ನ ಮೀಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ, ಅವರನ್ನು ಮೀಟ್ ಮಾಡೋಕ್ಕೆ ಅಂತ ಕೂಡ ಬಂದಿರುವಂಥದ್ದು. ಇವಾಗ ಮೊದಲಿಗೆ ಶ್ರೀನಿವಾಸ ದೇವರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಹಾಗೆಯೇ ಬೃಂದಾವನದ ಅಲಂಕಾರದ ದರ್ಶನವನ್ನು ಕೂಡ ಇವಾಗ ನಿಮಗೆ ಮಾಡಿಸ್ತಾ ಇದ್ದೀನಿ. ರಾಯರ ಭಕ್ತರುಗಳಿಗಂತೂ ಬೃಂದಾವನದ ದರ್ಶನ ಮಾಡೋದೇ ಒಂದು ಭಾಗ್ಯ ಅಂತ ಹೇಳ್ಬೋದು. ದರ್ಶನ ಮಾಡುವಂಥ ಒಂದು ಲಭ್ಯ ಇದ್ದರೆ ಮಾತ್ರ ನಮಗೆ ದರ್ಶನ ಆಗುತ್ತೆ, ಇಲ್ಲಾಂದರೆ ಸುಮ್ಮನೆ ಖಂಡಿತವಾಗ್ಲೂ ದರ್ಶನ ಆಗೋದಿಲ್ಲ. ಹಾಗಾಗಿ ಒಂದು ಸನ್ನಿಧಾನಕ್ಕೆ ಹೋಗಬೇಕು ಅಂದರೂ ಅಷ್ಟೇ, ಅನುಗ್ರಹ ಇರಬೇಕು ಅಂದರೆ ಮಾತ್ರ ನಾವು ಆ ಒಂದು ಸನ್ನಿಧಾನಕ್ಕೆ ಹೋಗಲು ಸಾಧ್ಯವಾಗುತ್ತೆ. ರಾಯರು ಕರೆಸ್ಕೊಳ್ತಾರೆ. ಹಾಗಾಗಿ ನಮಗೆ ದರ್ಶನ ಸಿಕ್ಕಾಗ ನಾವು ಖಂಡಿತವಾಗ್ಲೂ ದರ್ಶನ ಮಾಡಲೇಬೇಕು. ಹಾಗೆ ಇವತ್ತು ಒಂದು ಸ್ಪೆಷಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಮ್ಮ ಲೈಫಲ್ಲಿ ಯಾರಾದರೂ ಬರ್ತಾರೆ ಅಥವಾ ಯಾರೋ ಒಬ್ಬರು ಅಪರಿಚಿತರು ಮೀಟ್ ಆಗ್ತಾರೆ ಅಂದರೆ ಅದಕ್ಕೊಂದು ಬಲವಾದ ಕಾರಣ ಖಂಡಿತವಾಗ್ಲೂ ಇರುತ್ತೆ. ಇವತ್ತು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಮಠಕ್ಕೆ ಬರೋಕ್ಕೂ ಒಂದು ಕಾರಣ ಅಂದರೆ ಅದು ಗುರುರಾಜ್ ಸರ್ ಮೀಟ್ ಮಾಡೋಕ್ಕೆ. ಈ ಸರ್ ಬಗ್ಗೆ ಹೇಳಲೇಬೇಕು. ರಾಯರ ಮಠಕ್ಕೆ ಬರ್ತಾ ಇರುವಾಗ ಇವರು ಪರಿಚಯ ಆಗಿದ್ದು. ಇವರು ಮೊದಲು ನಮ್ಮ ರಾಯರ ಮಠದ ಮ್ಯಾನೇಜರ್ ಆಗಿದ್ದರು. ಇವಾಗ ಬೇರೆ ಕಡೆ ವರ್ಕ್ ಮಾಡ್ತಾ ಇದ್ದಾರೆ. ಸರ್ ಬಂದಿದ್ದರು 5 ಮಂತ್ಸ್ ಆದಮೇಲೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರನ್ನು ಮೀಟ್ ಮಾಡಬೇಕು ಅಂತ ನಾನು ಮತ್ತು ನನ್ನ ಹಸ್ಬೆಂಡು ಹೋಗಿದ್ವಿ. ಮಠದಲ್ಲಿ ಅವರು ಮ್ಯಾನೇಜರಾಗಿ ತುಂಬ ವರ್ಷ ವರ್ಕ್ ಮಾಡಿದರು. ನಮಗೆ ಪರಿಚಯ ಆಗಿದ್ದು 2 ವರ್ಷ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗ್ತಾ ಇದ್ನಲ್ಲ, ಬೃಂದಾವನದ ದರ್ಶನ ಮಾಡಿ ಪ್ರದಕ್ಷಿಣೆ ಎಲ್ಲ ಹಾಕಿ ಪೂಜೆ ಮುಗಿಯೋ ತನಕನೂ ನಾನು ರಾಯರ ಮಠದಲ್ಲೇ ಇರ್ತಾಯಿದ್ದೆ. ಹಾಗೆಯೇ ಸರ್ ಹತ್ರನೂ ಅಷ್ಟೇ ಮಾತಾಡಿಕೊಂಡೆ ನಾನು ಬರ್ತಾಯಿದ್ದಿದ್ದು. ಅಷ್ಟು ಪರಿಚಯ ಆಗಿಬಿಟ್ಟಿದ್ರು ಅವರು. ಸಡನ್ನಾಗಿ ನಾನು ಬೇರೆ ಮಠಕ್ಕೆ ಹೋಗ್ತೀನಿ ಅಂದಾಗ ತುಂಬಾ ಬೇಜಾರಾಗ್ಬಿಡ್ತು ನನಗೆ. ಇನ್ನೊಂದು, ನಾನು ಯಾರನ್ನೂ ಅಷ್ಟಾಗಿ ಹಚ್ಕೊಳ್ಳಲ್ಲ. ಹಚ್ಕೊಂಡೆ ಅಂದರೆ ಅವ್ರನ್ನ ಲೈಫ್ ಲಾಂಗ್ ಮರೆಯೋದೇ ಇಲ್ಲ. ನನ್ನ ಹಸ್ಬೆಂಡ್ಗೂ ಅಷ್ಟೇ ಇವ್ರನ್ನ ಕಂಡ್ರೆ ತುಂಬ ಇಷ್ಟ. ರಾಯರ ಮಠದಲ್ಲಿ ಅಷ್ಟೇ ಪ್ರತಿಯೊಬ್ಬರು ಕೂಡ ತುಂಬಾ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆಯೇ ಈ ಸರ್ನಂತೂ ನಾವಿಬ್ಬರು ತುಂಬ ಮಿಸ್ ಮಾಡ್ಕೊಳ್ತೀವಿ. ನನಗಂತೂ ಮಗಳ ಥರನೇ ನೋಡ್ಕೊಂಡಿದ್ದಾರೆ, ಅಷ್ಟೇ ಒಂದು ಪ್ರೀತಿ ವಿಶ್ವಾಸದಲ್ಲೇ ಮಾತಾಡಿಸ್ತಾರೆ. ಹಾಗಾಗಿ ಈ ಸರ್ ಅಂದರೆ ನನಗೆ ತುಂಬ ರೆಸ್ಪೆಕ್ಟು. ಅವ್ರು ಬರ್ತಾರೆ ಅಂದ ತಕ್ಷಣ ನನಗೆ ತುಂಬ ಖುಷಿಯಾಗೋಯಿತು. ಲಾಸ್ಟ್ ಟೈಮು ನಾನೇ ಅವ್ರನ್ನ ಹೋಗಿ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಹೋಗೋಕ್ಕಾಗಲೇ ಇಲ್ಲ. ಹಾಗೆಯೇ ಸ್ವಲ್ಪ ಹೊತ್ತು ಅವ್ರ ಹತ್ರ ಮಾತಾಡಿದೆ. ಅವರು ಕೂಡ ಯಾವುದೋ ಕೆಲಸದ ಮೇಲೆ ಬಂದಿದ್ದರು, ಹಾಗಾಗಿ ಟೈಮ್ ಕೂಡ ಸಿಗಲಿಲ್ಲ. ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ಅವರು ಕೂಡ ಹೋದರು. ತುಂಬ ಬೇಜಾರು ಅಂತ ಕೂಡ ಅನ್ನಿಸ್ತು ಬಿಟ್ಟು ಹೋಗುವಾಗ. ಹಾಗೆ ನನ್ನ ಚಾನಲ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೂ ಹೇಳಿದ್ದಾರೆ. ಈ ರಾಯರ ಮಠದಲ್ಲೂ ಅಷ್ಟೇ, ಏನು ಕೇಳಿದ್ರು ಪಾಪ ನನಗೆ ಇನ್ಫಾರ್ಮೇಷನ್ ಕೊಟ್ಟಿರುವಂಥದ್ದು. ಹಾಗೆಯೇ ಪ್ರತಿ ಸಲ ನಾನು ವೀಡಿಯೋ ಶೂಟ್ಗೆ ಹೋದಾಗಲೂ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ನಾನು ಈ ವಿಡಿಯೋಲಿ thanks ಹೇಳ್ತೀನಿ. ನಿಜವಾಗ್ಲೂ ರಾಯರ ಒಂದು ಅನುಗ್ರಹದಿಂದ ನನ್ನ ಲೈಫಲ್ಲಿ ಸಾಕಷ್ಟು ಜನ ಸಿಕ್ಕಿದ್ದಾರೆ. ತುಂಬ ಒಳ್ಳೊಳ್ಳೆಯವರು, ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಅವರನ್ನೆಲ್ಲ ನನ್ನ ಲೈಫಲ್ಲಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ವಿಡಿಯೋಲಿ ನಾನು ಡೀಟೇಲಾಗಿ ತಿಳಿಸ್ತೀನಿ. ಸೊ ಇವತ್ತು ಒಂದು ಪುಟ್ಟದಾದಂಥ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೆಷಲ್ ಡೇ, ಇದೆಲ್ಲ ಒಂದು ಸ್ವೀಟ್ ಮೆಮೊರಿ. ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಇವತ್ತು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ Anagha brinda ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.